ಹೊರಗಡೆ ಹೋಗಿದ್ದೆ, ತುಂಬ ಲೇಟಾಗಿದೆ already. It's been 10 o'clock we return, and ಅಲ್ಲೇನು ಹೊರಗಡೆ ತಿಂದಿಲ್ಲ, ಸಾಯಂಕಾಲ ತಿಂದಿದ್ದೆ ಸ್ವಲ್ಪ ಅಷ್ಟೇ. ಬಟ್ ನಾವು I am hungry and I am making fast fast and ಏನಿಲ್ಲ, ಮಜ್ಜಿಗೆ ಸಾರು ಥರ ಮಾಡ್ತಿದ್ದೀನಿ ಅಷ್ಟೇ. ಒಗ್ಗರಣೆ ಹಾಕ್ತೀನಿ, ಸಾಸಿವೆ ಜೀರಿಗೆ. ಇದನ್ನು ರುಬ್ಕೊತೀನಿ, ಜಸ್ಟ್ ಇದನ್ನು ರುಬ್ಕೊತೀನಿ ಅಷ್ಟೇ. ಉಪ್ಪು ಹಾಕ್ಬಿಟ್ಟು ಮೊಸರು ಹಾಕ್ಬಿಟ್ಟು ಆ್ಯಂಡ್ then ಒಗ್ಗರಣೆ ಹಾಕ್ಬಿಡೋದು ಅಷ್ಟೇ. ಬಿಸಿ ಅನ್ನ ಮಾಡಿದ್ದೀನಿ, ಮುಗೀತು. ಸೊ ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ, ಚಟಪಟ ಅಂತ ಸಿಡಿಲಿ. ಓಕೆ, then ಕರಿಬೇವು ತೊಳೆದಿಟ್ಕೊಂಡಿನಿ, ಹಾಕ್ತಿರ್ತೀನಿ. ಮಜ್ಜಿಗೆ ಕಡ್ದಿಟ್ಕೊಂಡಿದ್ದೀನಿ, ಅದನ್ನು ಆಮೇಲೆ ಸೇರಿಸ್ತೀನಿ. ಆಮೇಲೆ ನಾವು my this thing, main thing what I showed you, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಅಷ್ಟೇ. ಹಿಂಗೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಬೆಳ್ಳುಳ್ಳಿ ಹಾಕಿದಾಗ ಹಿಂಗೆ ಯೂಸ್ ಮಾಡಬಾರ್ದು. ಸೊ ನಂದು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ರೆಡಿಯಾಗಿದೆ. I am going to put it in the ಮಜ್ಜಿಗೆ and put some more ಮಜ್ಜಿಗೆ ಆ್ಯಂಡ್ ಮೊಸರು, and I am done to bat the dinner. ಮೊಸರನ್ನ, ರೆಗ್ಯುಲರ್ ಮೊಸರನ್ನ ಅಲ್ಲ ಇದು, ಮಜ್ಜಿಗೆ ಸಾರು, ಒಗ್ಗರಣೆ ಮಜ್ಜಿಗೆ ಸಾರು. Okay, will be very nice and healthy too. So ಬಿಸಿ ಅನ್ನಕ್ಕೆ ಮಜ್ಜಿಗೆ ಸಾರು ರೆಡಿಯಾಗಿದೆ. ಇನ್ನು ಬ್ಯಾಟಿಂಗ್ ಮಾಡೋದೆಯಾ. ಓಕೆ, ಭಗವಂತ, thank you for giving me this food. Thank you.